ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ವಿನಯ್ ಕುಮಾರ್ ಅಂತೇಳಿ. ನಮ್ಮದು ಶ್ರೀ ದೊಡ್ಡಬಸವೇಶ್ವರ ಎಂಟರ್ಪ್ರೈಸಸ್, ಬಳ್ಳಾರಿ. ನಾವು ಗಮ್ ಟ್ರೀ ಕಂಪ್ನಿಯ ಪ್ರೈಮ್ ಡಿಸ್ಟ್ರಿಬ್ಯೂಟರ್ ಆಗಿರುತ್ತೇವೆ. ನಮ್ಮ ಸಂಸ್ಥೆಯು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ, ಅಂದರೆ ಸಮಗ್ರ ಕೀಟ ನಿರ್ವಹಣೆಗಳ ಪ್ರಾಡಕ್ಟ್ಗಳನ್ನು ನಾವು ರೈತರಿಗೆ ಮತ್ತು ಡೀಲರ್ಸ್ಗಳಿಗೆ ಎಲ್ಲ ಸಪ್ಲೈ ಕೊಡ್ತೇವೆ. ನಮ್ಮ ಒಂದೊಂದು ಪ್ರಾಡಕ್ಟನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ, ಮೊದಲಿಗೆ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತೇಳಿ. ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂದರೆ ಇದರಲ್ಲಿ ಕಲರ್ಸ್ ಇರ್ತದೆ, ಯೆಲ್ಲೋ, ಬ್ಲೂ ಮತ್ತು ವೈಟ್. ಈ ಮೂರು ವೈಟಲ್ಲಿ
ಅಲ್ಲಿದೆಯಲ್ಲ.
First yellow, second blue, third white, ಈ ಥರ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತೇಳಿ ಇದೆ. ಅದರಲ್ಲಿ ಗಮ್ ಇರ್ತದೆ. ಅದು gum aphids, white flies, thrips, jassids ಈ ಥರ ತರಕಾರಿ ಬೆಳೆಗಳಲ್ಲಿ ಬರ್ತಕ್ಕಂಥ ಕೀಟಗಳನ್ನು ನಿರ್ವಹಣೆ ಮಾಡಲು ಇವನ್ನು ಒಂದು ಎಕರೆಗೆ 15ರಿಂದ 20 ಅಳವಡಿಸಬೇಕಾಗುತ್ತದೆ. ಮತ್ತು ಇದು ಫ್ಲೋರಿಕಲ್ಚರ್ ಅಂತೇಳಿ, ಈಗ ಹೂವಿನ ಗಿಡಗಳು ಇರ್ಬೋದು, ಹಣ್ಣಿನ ಗಿಡಗಳು ಇರ್ಬೋದು, ಟೀ ಪ್ಲಾಂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಅಲ್ಲೆಲ್ಲ ಈ ಸ್ಟಿಕ್ಕಿ ಟ್ರ್ಯಾಪ್ಸನ್ನು ಬಳಕೆ ಮಾಡಿ ಕೀಟದ ಬಾಧೆಯನ್ನು ನಾವು ನಿವಾರಣೆ ಮಾಡಿ ಕೆಮಿಕಲ್ನ ಹೊಡೆಯೋದನ್ನು ಕಡಿಮೆ ಮಾಡಬಹುದು.
ಓಕೆ, ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್?
ಒಂದು ಎಕರೆಗೆ 15ರಿಂದ 20 ಹಾಕಬೇಕಾಗ್ತದೆ. ಅದು ಕಲರ್ಸ್ ಮೇಲೆ ಡಿಪೆಂಡ್ ಆಗ್ತದೆ. ಈಗ ಯೆಲ್ಲೋ ಕಲರ್ಗೆ ಕೆಲವು ಥರ ಕೀಟಗಳು ಅದಕ್ಕೆ ಬಂದು ಅಟ್ರಾಕ್ಟ್ ಆಗಿ ಬೀಳ್ತವೆ. ನೀಲಿ ಕಲರ್ಗೆ ಥ್ರಿಪ್ಸ್ ಅಟ್ರಾಕ್ಟ್ ಆಗ್ತವೆ. ವೈಟ್ಗೆ ಬಿಳಿ ದೋಮ, ಆ ಥರ ವೈಟ್ ಫ್ಲೈಸ್ ಅವೆಲ್ಲ ಬಂದು ಅಟ್ರಾಕ್ಟ್ ಆಗ್ತವೆ. ಈ ಥರ ಒಂದೊಂದು ಕೀಟಗಳು ಒಂದೊಂದು ಕಲರ್ ಮೇಲೆ ಅವು ಅಟ್ರಾಕ್ಟ್ ಆಗಿ ಅಂಟ್ಕೊಳ್ತವೆ. ಆ ಅಂಟ್ಕೊಳ್ಳೋದ್ರಿಂದ ಅವು ಉತ್ಪಾದನೆ ಜಾಸ್ತಿ ಅದರ ಮಲ್ಟಿಪ್ಲಿಕೇಶನ್ ಆಗಲ್ಲ, ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ. ಸೊ ಅದರಿಂದ ಕೆಮಿಕಲ್ ಹೊಡೆಯೋದು ಕಡಿಮೆ ಆಗುತ್ತೆ ಅಂತ ನಮ್ಮದು ಇದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಲೂರ್ಸ್ ಅಂತೇಳಿ, ಇದು ಫಂಡ್ರಲ್ ಟ್ರ್ಯಾಪ್ ಅಂತೇಳಿ. ಈ ಫಂಡ್ರಲ್ ಟ್ರ್ಯಾಪ್ ಅಂದ್ರೆ ಲಾಸ್ಟಲ್ಲಿದೆ, ಆ ಗ್ರೀನ್ ಕಲರ್ ಮತ್ತು ವೈಟ್ ಕವರ್ ಹಾಕಿದೀವಲ್ಲ ಕೆಳಗಡೆ, ಅದು ಅದರಲ್ಲಿ ನಾವು ಒಂದು ಲೂರ್ನ ಹಾಕಬೇಕು.
ಹಾಂ ಸರ್. ಹಾಂ ಸರ್.
ಈಗ ಸಪೋಸ್ ಹತ್ತಿ ಗಿಡದಲ್ಲಿ ಗುಲಾಬಿ ಕಾಯಿ ಕೊರಕಗೆ ಹುಳದ್ದು ಬಾಧೆ ತುಂಬ ಇದೆ.
ಹಾಂ ಸರ್. Okay sir.
So ಅದಕ್ಕೆ ಕೆಮಿಕಲ್ ಎಲ್ಲ ಹೊಡೆದ್ರು ಅದು ಹೋಗಿಲ್ಲ.
ಹಾಂ ಸರ್.
ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಈ ಥರ pheromon trap ಅಂದರೆ ಸೆಕ್ಸ್ ಫೆರೋಮನ್ಸ್ ಅಂತೇಳಿ ಇವು, ಅಂದರೆ ಹೆಣ್ಣು ಹುಳುಗಳನ್ನು ಅಟ್ರಾಕ್ಟ್ ಮಾಡಿ ಅಲ್ಲಿ ಟ್ರ್ಯಾಪ್ ಮಾಡಿ ಆ ಕವರಲ್ಲಿ ಬೆಳೆಸುತ್ತೆ.
ಓಕೆ ಸರ್.
ಸೊ ಈ ಥರ ಒಂದು ಟ್ಯೂಬ್ ಇರುತ್ತೆ ಲೂರು.
ಹಾಂ ಸರ್.
ಈ ಲೂರ್ನ ನಾವು ಇದರಲ್ಲಿ ಹಾಕಬೇಕು, ಆ ಫಂಡ್ರಲ್ ಟ್ರ್ಯಾಪ್ ಒಳಗಡೆ ಇನ್ಸರ್ಟ್ ಮಾಡಬೇಕು.
ಓಕೆ ಸರ್, ಅಲ್ಲಿ ಕೆಳಗಡೆ.
ಸೊ ಇನ್ಸರ್ಟ್ ಮಾಡಿದಾಗ ಅವು ಅಟ್ರಾಕ್ಟ್ ಆಗಿ ಅದ್ರಲ್ಲಿ ಬೀಳ್ತವೆ. ಅದೇ ಥರ ನಾವು ಈ ಟೊಮೊಟೊದು ಹಾಕ್ಬೋದು. ಲೀಫ್ ಮೈನರ್ ಅಂತ ಬರುತ್ತೆ, ಇಲ್ಲಿದೆ ಟೊಮೊಟೊದು. ಟೊಮೊಟೊ ಈ ಇನ್ಸೆಕ್ಟ್ಸ್ ಏನಿದೆಯಲ್ಲ, ಈ ಇನ್ಸೆಕ್ಟ್ಸ್ ಲೀಫ್ ಮೈನರ್ ಅಂದರೆ ಎಲೆನ ತಿನ್ನುತ್ತೆ ಇದು ಟೊಮೊಟೊ ಗಿಡದಲ್ಲಿ. ಸೊ ಅದು ಎಲೆ ಕುಂಠಿತಗೊಂಡು ಬೆಳೆ ಇಳುವರಿ ಕಡಿಮೆ ಮಾಡುತ್ತೆ.
ಓಕೆ.
ಸೊ ಟೊಮೊಟೊ ಬಗ್ಗೆ ಈ ಥರ. ಆಮೇಲೆ ಅದೇ ಥರ ನಮ್ಮಲ್ಲಿ ಇನ್ನೊಂದು ಬ್ರಿಂಜಾಲ್ ಅಂತ ಇದೆ.
ಹಾಂ ಸರ್.
ಬದನೆಕಾಯಿದು.
ಬದನೆಕಾಯ್ದು. ಸೊ ಬದನೆಕಾಯ್ದು ಈ ಥರ ಹುಳಗಳಿದೆ.
ಹಾಂ ಸರ್.
ಇದನ್ನ ಲುಸಿನ್ ಲೂರ ಅಂತಾರೆ, ಶೂಟ್ ಬೋರರ್ ಅಂತಾರೆ.
ಹಾಂ ಸರ್.
ಈ ಬ್ರಿಂಜಲ್ ಫ್ರೂಟ್ ಬೋರರ್ ಕಾಯಿನ ಕೊರಿತದೆ ಅದು.
ಹಾಂ ಸರ್.
ಸೊ ಆ ಕಾಯಿ ಕೊರಿಯೋದನ್ನ ಕಡಿಮೆ ಮಾಡೋ ಸಲುವಾಗಿ ಈ ಟ್ರ್ಯಾಪನ್ನು ಯೂಸ್ ಮಾಡಿ, ಅಂದರೆ ಈ ಥರ ಟ್ಯೂಬ್ನ ಹಾಕ್ಬೇಕು ಅದರಲ್ಲಿ. ಇಲ್ಲಿದೆಯಲ್ಲ ಸರ್, ಈ ಟ್ಯೂಬ್ನ ಅದರಲ್ಲಿ ಇನ್ಸರ್ಟ್ ಮಾಡಬೇಕು ಫನರಲ್ ಟ್ರ್ಯಾಪಲ್ಲಿ.
ಅಂದ್ರೆ ಒಂದೊಂದು ಬೆಳೆಗೆ ಒಂದೊಂದು ಥರ ಬರುತ್ತೆ.
ಒಂದೊಂದು ಅದೇ ಥರ 8ರಿಂದ 10 ಒಂದು ಎಕರೆಗೆ ಹಾಕಬೇಕು, ಒಂದು ಎಕರೆಗೆ. ಅದೇ ಥರ ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ವಾಟರ್ ಟ್ರ್ಯಾಪ್ ಅಂತೇಳಿ. ಸೊ ಇದಕ್ಕೆ ಹಿಂದ್ಗಡೆ ಕೆಳಗಡೆ ಕೋಲ್ ಕಟ್ಟಬೇಕು. ಸೊ ಇದರಲ್ಲಿ ವಾಟರ್ ಹಾಕಬೇಕು. ಇಲ್ಲೇನು ನಾನು ಇದಕ್ಕೆ ಲೂರ್ ಕೊಟ್ಟಿದ್ದೀನಿ ಇನ್ಸರ್ಟ್ ಮಾಡಲಿಕ್ಕೆ. ಸೊ ಇವೇನು ನಾನು ಲೂರ್ ತೋರಿಸಿದ್ನಲ್ಲ ಇಲ್ಲಿ, ಬ್ರಿಂಜಾಲ್ ಮತ್ತು ಟೊಮೊಟೊ, ಪಿಗ್ ಬಾಲ್ ವರ್ಮು, ಇದೇ ಥರ ಲೂರ್ಗಳನ್ನು ನಾವು ಹಾಕಿ ಒಂದು ಎಕರೆಗೆ 5ರಿಂದ 6 ಹಾಕಿದರೆ ಸೊ ಇದರಲ್ಲಿ ಹುಳುಗಳು ಬಂದು ಬೀಳ್ತವೆ.
ಹಾಂ ಸರ್.
ಅಂದರೆ ಯಾವ ಪರ್ಟಿಕ್ಯುಲರ್ ಹುಳುಗಳೇ ಬೀಳ್ತವೆ ಇದರಲ್ಲಿ. ಇಲ್ಲೇನು ಚಿತ್ರದಲ್ಲಿ ಇದಾವಲ್ಲ ಆ ಹುಳುಗಳೇ ಬಂದು ಇದರಲ್ಲಿ ಬೀಳ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು fruit fly trap ಅಂತೇಳಿ. fruit fly trap ಯಾವ ಥರ ಅಂದರೆ, ಇದರಲ್ಲಿ ಒಂದು ಇನ್ಸರ್ಟ್ ಮಾಡಲಿಕ್ಕೆ ಒಳಗಡೆ ಕೊಟ್ಟಿದ್ದೀವಿ ಒಂದು ಹುಕ್ಕು ಥರ. ಆ ಹುಕ್ಕು ಒಳಗಡೆ ಇದಕ್ಕೆ ನಾವು ಒಂದು ಲೂರ್ ಹಾಕ್ಬೇಕು.
ಹಾಂ ಸರ್.
ಆ ಲೂರು ಯಾವ್ಯಾವ ಇದಾವೆ ಅಂದರೆ ಇಲ್ಲಿದಾವೆ ನಮ್ಮ ಹತ್ರ, ಮೆಲನ್ ಫ್ಲೈ ಅಂತ,
ಹಾಂ ಸರ್.
ಇನ್ನೊಂದು ಫ್ರೂಟ್ ಫ್ಲೈ ಅಂತ, ಎರಡು ಲೂರುಗಳಿದಾವೆ.
ಹಾಂ ಸರ್. ಹಾಂ ಸರ್.
ಅಂದರೆ ಈ ಲೂರುಗಳು ಏನು ಮಾಡ್ತವೆ ಅಂದ್ರೆ ಹಣ್ಣಿನ ಗಿಡಗಳು, ಸಪೋಟ ಹಣ್ಣಿನ ಗಿಡ, ಮಾವಿನ ಹಣ್ಣಿನ ಗಿಡ, ದಾಳಿಂಬೆ ಗಿಡ, ಅಲ್ಲಿ ಹಣ್ಣಿನ ಮೇಲೆ ಅವು ಬಂದು ಅಟ್ರಾಕ್ಟ್ ಆಗ್ತವೆ ಆ ಹುಳುಗಳು. ಫ್ಲೈ ಅಂದರೆ ಫ್ರೂಟ್ ಫ್ಲೈ, ಮೆಲನ್ ಫ್ಲೈ ಅಂತೇಳಿ. ಸೊ ಅದು ಬಂದು ಕಾಯಿನ ಹಾಳು ಮಾಡ್ತದೆ. ಅದರಿಂದ ಏನು ಮಾಡ್ತೀವಿ, ಈ ಥರ ಟ್ರ್ಯಾಪ್ಸ್ ಹಾಕೋದ್ರಿಂದ ಆ ಹುಳದ ಬಾಧೆ ಕಡಿಮೆ ಆಗುತ್ತೆ. ಇದು ಎಕರೆಗಿಂತ 5ರಿಂದ 8 ಹಾಕ್ಬೇಕು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಬಕೆಟ್ ಟ್ರ್ಯಾಪ್ ಅಂತೇಳಿ. ಈ ಬಕೆಟ್ ಟ್ರ್ಯಾಪ್ ತೆಂಗಿನ ಮರಕ್ಕೆ ಎರಡು ಹುಳದ ಬಾಧೆ ತುಂಬಾನೇ ಇದೆ. ಅದರಲ್ಲಿ ಒಂದು ರೈನೋಸರ್ಸ್ ಬೀಟಲ್ ಅಂತೇಳಿ, ಈ ಥರ ಹುಳ ರೈನೋಸರ್ಸ್ ಬೀಟಲ್,
ಹಾಂ ಸರ್. ಹ್ಞೂ.
ಮತ್ತೆ ಪಾಮ್ ಟ್ರೀ ಅಂತೇಳಿ, ರೆಡ್ ಪಾಮ್ ಅಂತೇಳಿ.
ಹಾಂ ಸರ್.
ಸೊ ಈ ಥರ ಕೀಟಗಳನ್ನು ನಿವಾರಣೆ ಮಾಡೋದಕ್ಕೆ ಬಕೆಟ್ ಟ್ರ್ಯಾಪನ್ನು ಯೂಸ್ ಮಾಡಬೇಕು. ಬಕೆಟ್ ಟ್ರ್ಯಾಪ್ಗೆ ಈ ಥರ ಲೂರ್ಸ್ ಇರ್ತಾವೆ ನಮ್ಮ ಹತ್ರ, ಆ ಲೂರ್ಸ್ನ ಹಾಕೊಂಡ್ಬಿಟ್ಟು ಬಳಕೆ ಮಾಡಬೇಕು. ಸಪೋಸ್ ಇದೇ ಥರದ್ದು ಇದೆ ಸರ್ ಲೂರು, ಇದನ್ನು ಯೂಸ್ ಮಾಡಿ ಮಾಡ್ಬೋದು.
ಸರ್, ಇದು ಎಲ್ಲಿ ಏನು ನೇತಾಕ್ಬೇಕಾ ಯಾವ ಥರ ಸರ್ ಇದು ಬಕೆಟ್ ಟ್ರಾಪ್?
ನೆಕ್ಸ್ಟ್ ಬಕೆಟ್ ಟ್ರ್ಯಾಪ್ ಗಿಡಕ್ಕೆ ಕಟ್ಟಬೇಕು, ತೆಂಗಿನ ಮರಕ್ಕೆ ಕಟ್ಟಬೇಕು, ತಳಗಡೆ ಪೊಸಿಷನಲ್ಲಿ ಕಟ್ಟಿದಾಗ ಅದು ಬೀಳ್ತದೆ. ತದನಂತರ ಇದು ಫ್ಲೈ ಬ್ಯಾಗ್ ಅಂತ ಹೇಳಿ ಸರ್. ಈ ಫ್ಲೈ ಬ್ಯಾಗ್ ಹೆಂಗಂದ್ರೆ ಸರ್, ಈಗ ಹಳ್ಳಿ ಊರಲ್ಲಿ ದನದ ಕೊಟ್ಟಿಗೆ ಇರ್ತದೆ, ಸೊ ಕುರಿ ಕೊಟ್ಟಿಗೆ ಇರ್ತದೆ, ಅವಕ್ಕೆಲ್ಲ ನೊಣಗಳು ಬಂದು ಅಟ್ರಾಕ್ಟ್ ಆಗ್ತಾನೆ ಇರ್ತಾವೆ, ನೊಣಗಳು ಡಿಸ್ಟರ್ಬ್ ಮಾಡ್ತಾ ಇರ್ತವೆ. ಸೊ ಇದು ಫ್ಲೈ ಬ್ಯಾಗ್ ಯೂಸ್ ಮಾಡೋದ್ರಿಂದ ಆ ನೊಣಗಳನ್ನ ನಿವಾರಣೆ ಮಾಡಿ ಅವಕ್ಕೆ ದನ ಕರುಗಳಿಗೆ ಆಯಿತು ಕುರಿಗಳಿಗೆ ಆಯಿತು ತೊಂದರೆ ಆಗ್ಲಾರ್ದಂಗೆ ಮಾಡ್ಬೋದು.
ಇದು ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಇದು ಸೋಲಾರ್ ಟ್ರ್ಯಾಪ್ ಅಂತೇಳಿ. ಸೋಲಾರ್ ಟ್ರ್ಯಾಪು ಇದು ಹೆಂಗೆ ಉಪಯೋಗ ಆಗುತ್ತೆ ಅಂದರೆ ಸರ್, ಇದು ರಾತ್ರಿ ಟೈಮಲ್ಲಿ ಲೈಟ್ ಬೀಳುತ್ತೆ, ಹಗಲೆಲ್ಲ ಚಾರ್ಜ್ ಆಗುತ್ತೆ ಸೋಲಾರಿಂದ. ರಾತ್ರಿ 3 ಅವರ್ಸ್ ಲೈಟ್ ಆನ್ ಆಗುತ್ತೆ.
ಓಕೆ
ಸೊ ಯಾವಾಗ ಡಾರ್ಕ್ ಆಗುತ್ತೋ, ಅಂದರೆ ಕತ್ತಲೆ ಆಗಿದ ಕೂಡಲೇ ಇದು ತನ್ನಟ್ಟಿಗೆ ತಾನೇ ಆಟೋಮೆಟಿಕ್ ಆಗಿ ಲೈಟ್ ಹತ್ತುತ್ತೆ.
ಓಕೆ
ಸೊ ಲೈಟ್ ಹತ್ತಿ ಒಂದು 3 ಅವರ್ಸ್ ಲೈಟಿನ ಬೆಳಕಿಗೆ ಆಕರ್ಷಣೆ ಆಗ್ತಕ್ಕಂಥ ಹುಳುಗಳು ಇದ್ರೊಳಗಡೆ ಬಂದು ಬೀಳ್ತವೆ. ಇದರಲ್ಲಿ ನೀರು ಹಾಕಿರ್ಬೇಕು ನಾವು. ಹಾಂ ಸರ್. ಸೊ ಅದಕ್ಕೆ ಅಡಿಷನಲ್ ಆಗಿ ನಾವು ಇಲ್ಲಿ ಮತ್ತೆ ಲೂರ್ಸ್ ಕೊಟ್ಟಿದ್ದೀವಿ. ಈಗ ಸಪೋಸು ಟೊಮೊಟೊ ಬೆಳೆ ಇರ್ಬೋದು, ಇಲ್ಲ ಬದನೆಕಾಯಿ ಬೆಳೆ ಇರ್ಬೋದು, ಯಾವುದೇ ತರಕಾರಿ ಬೆಳೆ ಇರ್ಬೋದು, ಅವಕ್ಕೆ ಲೂರ್ಸ್ ಅಟ್ರಾಕ್ಟ್ ಆಗಂತೂ ನಾನು ಇಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ ಒಂದೊಂದು ಲೂರ್ಸು. ಈ ಥರ ಲೂರ್ಸ್ನು ನಾವು ಅಲ್ಲಿ ಇನ್ಸರ್ಟ್ ಮಾಡಿದ್ರೆ ಆಯಿತು, ಅದೇ ಥರದ್ದು ಇನ್ಸೆಕ್ಟ್ಸ್ ಬಂದು ಅದ್ರಲ್ಲಿ ಬೀಳ್ತವೆ.
ಸರ್, ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ?
ಏನು ಒಂದು ಇದು ಆ್ಯಕ್ಚುಲಿ ಒಂದು ಎಕರೆ ಒಂದು ಬೇಕಾಗುತ್ತೆ, ಒಂದು ಎಕರೆಗೆ ಒಂದು ಬೇಕಾಗುತ್ತೆ ಸರ್.
ಒಂದ್ ಎಕರೆ. ಅದು ಕಾಸ್ಟ್ ಏನಾಗುತ್ತೆ ಪ್ರೈಸ್?
ಇದು ಕಾಸ್ಟ್ 1800 ಹಂಗಾಗುತ್ತೆ ಸರ್, 1800 ಹಂಗಾಗುತ್ತೆ ಸರ್.
ಸರ್, ಈಗ ನಾವು ಕೀಟನಾಶಕ ಸಿಂಪಡಣೆ ಮಾಡ್ತೀವಲ್ಲ ಸರ್, ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ಯಾವ ತರ ಬೆಟರ್ ಅನ್ಸುತ್ತೆ ಸರ್?
ಹಾಂ ಸರ್, ಕೀಟನಾಶಕ ಬಳಸೋದ್ರಿಂದ ರೈತಗೆ ಯಾವುದು ಹುಳ ಬಂದಿದೆ, ಯಾವ ಕೀಟ ಬಾಧೆ ಇದೆ ನನ್ನ ಹೊಲದಲ್ಲಿ, ಯಾವ್ಯಾವ ಕೀಟ ಇದ್ದಾವೆ ಅಂತ ಐಡೆಂಟಿಫಿಕೇಷನ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ ಸರ್. ಒಂದು ಸತ ಐಡೆಂಟಿಫೈ ಮಾಡಿಂದೆ 2-3 ಕೆಮಿಕಲ್ನ ಯೂಸ್ ಮಾಡಲ್ಲ ಸರ್. ಅಟ್ಲೀಸ್ಟ್ ಯಾವ ಹುಳ ಬಾಧೆ ಆಗಿದೆ ಆ ಹುಳದ ಬಾಧೆದ್ದು ಕೆಮಿಕಲ್ ತಂದು ಸ್ಪ್ರೇ ಮಾಡ್ತಾನೆ ಸರ್. ಅದರಿಂದ ಕೆಮಿಕಲ್ಲು ಅನ್ನೋ ಪ್ರಮಾಣ ಕಡಿಮೆ ಆಗ್ತದೆ ಸರ್. 3-4 ಸ್ಪ್ರೇ ಮಾಡೋದಕ್ಕಿಂತ ಒಂದು ಸ್ಪ್ರೇಯಲ್ಲೇ ಹುಳುಗಳ ನಿವಾರಣೆ ಬರ್ತವೆ ಸರ್.
ಸರ್, ಈಗ ನಾವು ಸಾವಯವ ಕೃಷಿ ಮಾಡ್ತೀವಲ್ಲ, ಅದಕ್ಕೂ ಬಳಸ್ಕೋಬೋದಾ ಸರ್ ಇವಾಗ?
ಸರ್, ಇವು ಸಾವಯವ ಕೃಷಿ ಕೂಡ ಇವನ್ನ ಬಳಕೆ ಮಾಡೋದ್ರಲ್ಲಿ ಭಾಳ ಉತ್ತಮವಾದ ರಿಸಲ್ಟ್ ಬಂದಿದೆ ಸರ್. ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಸರ್ ಇವು.
ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರುವಂತ ಉಪಕರಣಗಳನ್ನ, ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ನಿಮ್ಮ ಫೋನ್ ನಂಬರ್ ಮತ್ತೆ ಅಡ್ರೆಸ್ ಹೇಳ್ತೀರಾ ಸರ್?
ಸರ್ ನಾವು ಶ್ರೀ ದೊಡ್ಡ ಬಸವೇಶ್ವರ ಎಂಟರ್ಪ್ರೈಸಸ್, ಬಳ್ಳಾರಿ.
ಹಾಂ ಸರ್, ಫೋನ್ ನಂಬರ್
ಇದು ಫೋನ್ ನಂಬರ್ ಇದೆ ಸರ್. ನಮ್ಮದು ಫೋನ್ ನಂಬರ್ ಬಂತು 9686629056, ಮತ್ತೊಂದು 9901145145. ಹೆಚ್ಚಿನ ಮಾಹಿತಿಗಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಇನ್ಸೆಕ್ಟಿಸೈಡ್ ಸಂಬಂಧಪಟ್ಟಂಗೆ, ಅಂದರೆ ಲೈಕ್ ಇನ್ಸೆಕ್ಟ್ ಸಂಬಂಧಪಟ್ಟಂಗೆ, ಅಂದರೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಗೆ ಯಾವುದೇ ಐಟಮ್ ಬೇಕಂದ್ರೂ ನಾವು ಸಪ್ಲೈ ಕೊಡ್ತೀವಿ sir through.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you very much.